ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೋಟಿ ಕೋಟಿ ಪಂಗನಾಮ, ದಾಖಲಾಗ್ತಿದೆ ಕೇಸ್ ಮೇಲೆ ಕೇಸ್. ದುಬೈ ಹೆಸರಲ್ಲಿ ಮಹಾವಂಚನೆ. ಇದುವೇ ಈ ಹೊತ್ತಿನ ವಿಶೇಷ. ನಾನು ಶಂಶೀರ್ ಬುಡೋಳಿ. ಈ ಮೋಸ ಮಾಡುವವರ ಅಸಲಿಯತ್ತನ್ನ ನಾವು ಅರಿಯದಿದ್ರೆ ನಾವು ಮೋಸ ಹೋಗುತ್ತಲೇ ಇರ್ತೀವಿ. ಯಾಕೆ ಈ ಮಾತನ್ನ ಈಗ ಹೇಳ್ತಿದ್ದೀವಿ ಅಂದ್ರೆ, ಈ ಮೋಸದ ಹಾದಿ ದೂರ ಹೋಗಲ್ಲ ಎಂಬಂತಹ ಎಚ್ಚರಿಕೆಯನ್ನ ಕೊಡಲಿದೆ ಈ ಕಾರ್ಯಕ್ರಮ. ನಿಮಗೆ ಒಂದು ಕಡೆ ದುಬೈನಲ್ಲಿ ರಸ್ತೆ ನಿರ್ಮಾಣ ಮಾಡುವ ಕಂಪನಿಯೊಂದರ ಚಿತ್ರ ಕಾಣಸಿಗಬಹುದು. ಇತ್ತ ನೂರು ಇನ್ನೂರು ಮಂದಿ ಕೆಲಸ ಮಾಡುವ ಕಾರ್ಪೊರೇಟ್ ಕಂಪನಿಯ ಚಿತ್ರ, ಸಾವಿರಾರು ಕೋಟಿ ಕೋಟಿ ರೂಪಾಯಿ ವಹಿವಾಟಿನ ಬ್ಯಾಲೆನ್ಸ್ ಶೀಟ್. ಇದು ಸದ್ಯ ಕಲರ್ಫುಲ್ ದುನಿಯಾ ದುಬೈ ಹೆಸರಲ್ಲಿ ಹೂಡಿಕೆ ನೆಪದಲ್ಲಿ ಕೋಟಿ ಕೋಟಿ ಲೂಟಿ ಮಾಡಲು ಹೊಸದಾಗಿ ಪರಿಚಯಗೊಂಡ ಮಹಾವಂಚನಾ ಜಾಲದ ಬ್ಲ್ಯಾಕ್ ಚಿತ್ರಣ. ಸದ್ಯ ನಮ್ಮ ದೇಶದಲ್ಲಿ ಸೈಬರ್ ವಂಚನೆ ಕೇಸ್ಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. Fake link, fake loan app ಹೀಗೆ ವಿವಿಧ ವೇಷಗಳಲ್ಲಿ ಈ ವಂಚನಾ ಜಾಲ ಹೆಚ್ಚಾಗ್ತಾ ಇದೆ. ಜೊತೆಗೆ ಡಿಜಿಟಲ್ ಅರೆಸ್ಟ್ ಕೇಸ್ಗಳು ಹೆಚ್ಚಾಗ್ತಾ ಇದೆ. ಇದರಿಂದ ನೊಂದವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದರಲ್ಲೂ ನಮ್ಮ karnataka ರಾಜ್ಯದಲ್ಲಿ ಪ್ರತಿನಿತ್ಯ ನೂರಾರು ಕೋಟಿ ರೂಪಾಯಿ ಸೈಬರ್ ವಂಚನೆ ಕೇಸ್ಗಳು ದಾಖಲಾಗ್ತಾ ಇದೆ ಅಂದ್ರೆ ನೀವು ನಂಬ್ತೀರಾ? ನೀವು ನಂಬಲೇಬೇಕು. ಅಷ್ಟರ ಮಟ್ಟಿಗೆ ಕೂತಲ್ಲೇ ಕ್ರಿಮಿನಲ್ ಮೈಂಡ್ ಉಪಯೋಗಿಸಿ ಕೋಟಿ ಕೋಟಿ ಹಣ ದೋಚುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ ವಂಚನಾ ಜಾಲಕ್ಕೆ ಜನರು ಮಾತ್ರವಲ್ಲ, I T ಉದ್ಯೋಗಿಗಳು, ಕಾರ್ಪೊರೇಟ್ ಕಂಪನಿ ಸಿಬ್ಬಂದಿ, ಉದ್ಯಮಿಗಳು, ಅಧಿಕಾರಿಗಳೇ ಬಲಿ ಆಗ್ತಾ ಇದ್ದಾರೆ. ಸದ್ಯ ಇಂತಹ ಮಹಾವಂಚನಾ ಜಾಲ ನಮ್ಮ ರಾಜ್ಯದಲ್ಲಿ ಸಕ್ರಿಯ ಆಗಿದ್ದು, ಈ ಜಾಲದಲ್ಲಿ ಒಂದೂವರೆ ಸಾವಿರ ಕೋಟಿಗೂ ಅಧಿಕ ವಹಿವಾಟು ಆಗಿದೆ ಎಂಬ ಮಾಹಿತಿ ಇರುವಂಥದ್ದು. ಅಂದಹಾಗೆ ಈ ಕ್ರಿಮಿನಲ್ ಗ್ಯಾಂಗ್ನ ನಿಜವಾದ ಟಾರ್ಗೆಟ್ ಯಾರಪ್ಪ ಅಂದ್ರೆ ಈ ಉತ್ತಮ ಬ್ಯಾಂಕ್ ವಹಿವಾಟು ಹೊಂದಿರುವ ಶ್ರೀಮಂತರು. ನಾನಾ ಆಯಾಮಗಳ ಮೂಲಕ ಸಮಾಜದ ಗಣ್ಯರನ್ನ ಸಂಪರ್ಕ ಮಾಡುವ ಈ ಜಾಲ ದುಬೈ ದೇಶ ವಿದೇಶದಲ್ಲಿ ಬಿಸ್ನೆಸ್ ಅಲ್ಲಿರುವ ಕಾರ್ಪೊರೇಟ್ ಕಂಪನಿ ಲಾಭಗಳಿಕೆಯ ಬ್ಯಾಲೆನ್ಸ್ ಶೀಟ್ ಅನ್ನ ತೋರಿಸುತ್ತೆ. ಪ್ರತಿಷ್ಠಿತ ವ್ಯಕ್ತಿಗಳ ಮಕ್ಕಳು ಈ ಸಂಸ್ಥೆಯ ಪಾಲುದಾರರೆಂದು ಬಿಂಬಿಸಿ ಮಾತಲ್ಲೇ ಮೋಡಿ ಮಾಡಿ ವಂಚನೆ ಮಾಡಲಾಗ್ತಾ ಇದೆ. ಇದನ್ನೇ ನಂಬಿದ ಉದ್ಯಮಿಗಳು ತಮ್ಮ ಉದ್ಯಮಕ್ಕಿಂತ ಅತಿ ಕಡಿಮೆ ಅವಧಿಯಲ್ಲಿ ನಾಲ್ಕು ಪಟ್ಟು ಲಾಭ ಗಳಿಸುವ ಆಸೆಯಿಂದ ಆರಂಭದ ಹಂತದಲ್ಲಿ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಹೂಡಿಕೆ ಮಾಡ್ತಾರೆ. ಎರಡೇ ತಿಂಗಳಲ್ಲಿ ಹತ್ತು ಲಕ್ಷ ರೂಪಾಯಿ ರಿಟರ್ನ್ ಬರ್ತದೆ. ಇದಕ್ಕೆ ಉದ್ಯಮಿಗಳು ಬಲಿಯಾಗಿ ಯಾವುದೇ ಉದ್ಯಮದಲ್ಲೂ ಇಷ್ಟು ಬೇಗ ರಿಟರ್ನ್ ಸಾಧ್ಯವಿಲ್ಲ ಎಂಬ ವಿಶ್ವಾಸಕ್ಕೆ ಬರ್ತಾರೆ. ಹೀಗೆ ದುನಿಯಾದಲ್ಲೇ ಸ್ವರ್ಗ ಕಾಣೋಕೆ ದುಪ್ಪಟ್ಟು ಹಣದ ಆಸೆಗೆ ಬಿದ್ದು ತಮ್ಮ ಎಲ್ಲ ಆಸ್ತಿ, ಚಿನ್ನ, ಬಂಗ್ಲೆಯನ್ನ ಅಡವಿಟ್ಟು ಹಣ ಹೂಡಿಕೆ ಮಾಡ್ತಾರೆ. ತಮ್ಮ ಗೆಳೆಯರು, ಬಂಧು ಮಿತ್ರರು, ಹಿತೈಷಿಗಳ ಬಳಿ ತಮ್ಮ ರಿಟರ್ನ್ಸ್ ದಾಖಲೆ ತೋರಿಸಿ ಹೂಡಿಕೆಗೆ ಒತ್ತಾಯ ಮಾಡ್ತಾರೆ. ಅದರಲ್ಲಿ ಈ ಶೇಕಡ ಹದಿಮೂರರಿಂದ ಇಪ್ಪತ್ತರಷ್ಟು ಬಡ್ಡಿಗೆ ಫೈನಾನ್ಸ್ ಲೋನ್ ಮಾಡಿ ಹೂಡಿಕೆ ಮಾಡಿದವರು ಕೂಡ ಇದ್ದಾರೆ. ಇದೇ ರೀತಿ ಹಂತ ಹಂತವಾಗಿ ನೂರಾರು ಕೋಟಿ ರೂಪಾಯಿ ಹೂಡಿಕೆ ಮಾಡಿದವರು ಕೂಡ ಇದ್ದಾರೆ. ಹೀಗೆ ಕಂಪನಿಯ ಆ್ಯಪ್ನಲ್ಲಿ ಹೂಡಿಕೆ ಮಾಡಿದ ಹಣ, ದಿನದಿಂದ ದಿನಕ್ಕೆ ರಿಟರ್ನ್ಸ್ ಮೊತ್ತ, ಲಾಭಾಂಶ ಎಲ್ಲವೂ ಈ ವ್ಯಾಲೆಟ್ನಲ್ಲಿ ಸ್ಪಷ್ಟವಾಗಿ ನಮೂದಿಸಲಾಗ್ತದೆ. ಆದರೆ ಆ ಬ್ಯಾಲೆನ್ಸ್ ನೋಡುವಾಗ ಮತ್ತಷ್ಟು ಹೂಡಿಕೆಗೆ ಮುಗಿಬೀಳ್ತಾರೆ. ಆದರೆ ವ್ಯಾಲೆಟ್ನಲ್ಲಿ ಇರುವ ಹಣವನ್ನ ವಂಚಕರು ಯಾವುದೇ ಕಾರಣಕ್ಕೂ ರಿಲೀಸ್ ಮಾಡಲ್ಲ. ಇದು ಪ್ರಮುಖವಾದಂತಹ ಅಂಶ. ಆದರೆ ಇವರ ಈ ಎಲ್ಲ ಬಿಸ್ನೆಸ್ ಅಂದ್ರೆ ವಹಿವಾಟು ಆನ್ಲೈನ್ನಲ್ಲಿ ನಡೀತಾ ಇರುವ ಕಾರಣ ಇದನ್ನ ಪತ್ತೆ ಹಚ್ಚುವುದೇ ಪೊಲೀಸ್ ಇಲಾಖೆಗೆ ಸವಾಲಾಗಿ ಬಿಟ್ಟಿದೆ. ದುಬೈ ಬ್ಯಾಂಕ್ ಖಾತೆ ತೆರೆದು ಎಐ ತಂತ್ರಜ್ಞಾನ ಬಳಸಿ ಯಾವುದೋ ಅಂತಾರಾಷ್ಟ್ರೀಯ ಗುಣಮಟ್ಟದ ಕಾರ್ಪೊರೇಟ್ ಕಂಪನಿಯ ವಿಡಿಯೋವನ್ನ ಬಳಸಿ ಹೂಡಿಕೆದಾರರನ್ನ ವಂಚನೆ ಮಾಡಲಾಗ್ತಾ ಇದೆ ಎಂಬುದು ಬಟಾ ಬಯಲಾಗಿದೆ. ಹೀಗೆ ನಮ್ಮ ರಾಜ್ಯದಲ್ಲಿ ಸೈಬರ್ ವಂಚನೆ ಕೇಸ್ಗಳು ಹೆಚ್ಚಾಗ್ತಾ ಇದೆ. ಜನರು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಕಳೆದುಕೊಳ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಈ ಕುರಿತು ಎಫ್ಐಆರ್ ದಾಖಲಾಗುವಂತಹ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದೀಗ ನಮ್ಮ ಮಂಗಳೂರಲ್ಲಿ ಕೂಡ ವಿದೇಶಿ ಕಂಪನಿಯೊಂದರಲ್ಲಿ ಆ ಹೆಸರಲ್ಲಿ ನಲವತ್ತ ಮೂರು ವರ್ಷದ ವ್ಯಕ್ತಿಯೊಬ್ಬರು ಎರಡು ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನ ಕಳೆದುಕೊಂಡಂತಹ ಘಟನೆ ಬೆಳಕಿಗೆ ಬಂದಿದೆ. ವಂಚಕರು ಕಂಪನಿಯ ಪ್ರತಿನಿಧಿಗಳೆಂದು ನಂಬಿಸಿ ದುಪ್ಪಟ್ಟು ಲಾಭದ ಆಮಿಷವನ್ನ ಒಡ್ಡಿ ಈ ಮೋಸವನ್ನ ಮಾಡಿದ್ದಾರೆ. ಅವರನ್ನ ನಂಬಿ ಮೋಸವಾದಂತಹ ನೊಂದ ವ್ಯಕ್ತಿಯ ದೂರಿನ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ ಎರಡರ ಮೇ ಒಂದರಂದು ಅಂಕಿತ್ ಎಂಬಾತನಿಂದ ವಾಟ್ಸಪ್ ಸಂದೇಶವೊಂದು ಬಂದಿತ್ತು. ತಾನು ಒಂದು ಕಂಪನಿಯ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಇರುವುದಾಗಿ ಹೇಳಿಕೊಂಡಿದ್ದ ಅಂಕಿತ್ ತನ್ನ ಮೂಲಕ ಹೂಡಿಕೆ ಮಾಡಿದ್ರೆ ದುಪ್ಪಟ್ಟು ಹಣ ಸಿಗುತ್ತೆ ಎಂಬ ಭರವಸೆಯನ್ನ ನೀಡಿದ್ದ. ಅಲ್ಲದೆ ತನ್ನ ಸಹೋದ್ಯೋಗಿಗಳಾದ ಸುಮಿತ್ ಜೈಸ್ವಾಲ್, ಕುಶಾಗರ್ ಜೈನ್ ಮತ್ತು ಅಖಿಲ್ ಎಂಬುವರನ್ನ ಪರಿಚಯ ಮಾಡಿ ಇವರು ವಿದೇಶಿ ಹೂಡಿಕೆಗಳನ್ನ ನಿರ್ವಹಣೆ ಮಾಡ್ತಾರೆ, ಇವರಲ್ಲಿ ಹೂಡಿಕೆ ಮಾಡಿದರೆ ಹೆಚ್ಚಿನ ಲಾಭ ಸಿಗುತ್ತದೆ ಎಂದು ನಂಬಿಸಿದ್ದ. ಹೀಗೆ ವಿವಿಧ ಕಡೆ ವಿದೇಶಿ ಹೂಡಿಕೆ ಹೆಸರಲ್ಲಿ ಹಣ ವಂಚನೆ ಕೇಸ್ಗಳು ದಾಖಲಾಗ್ತಾ ಇದೆ. ಹೀಗೆ ವಂಚನೆ ಮಾಡುವ ಜಾಲ ಸಕ್ರಿಯವಾಗಿದೆ.
ಯಾರೇ ಹೂಡಿಕೆ ಮಾಡೋದಿದ್ರೂ ಆ ಕಂಪನಿಯ ಮೂಲ ಹಾಗೂ ಅದರ ವಹಿವಾಟಿನ ಬಗ್ಗೆ ಒಂದು ಸಮಗ್ರ ಮಾಹಿತಿಯನ್ನ ತಿಳಿಯದೆ ಹೂಡಿಕೆ ಮಾಡುವುದು ತಪ್ಪು. ಕೆಲವರು ಹೂಡಿಕೆ ಮಾಡಿ ಹಲವು ಸಮಯದ ಬಳಿಕ ದೂರು ನೀಡ್ತಾರೆ. ಇದರಿಂದ ಏನು ಪ್ರಯೋಜನ ಇಲ್ಲ. ಯಾಕಂದ್ರೆ ಕೆಲ ದೂರಿನಲ್ಲಿ ಹಣ ವರ್ಗಾವಣೆಯಾದ ಸಮರ್ಪಕ ದಾಖಲೆಯೂ ಕೂಡ ಇರಲ್ಲ. ಹೀಗಾಗಿ ದೂರು ದಾಖಲಿಸುವುದಕ್ಕೆ ತನಿಖೆ ನಡೆಸಕ್ಕೂ ಆಗಲ್ಲ ಎಂಬಂತಹ ಮಾಹಿತಿ ಇರುವಂಥದ್ದು. ಸದ್ಯ ನಮ್ಮ ದೇಶದಲ್ಲಿ ಇರ್ಬೋದು, ನಮ್ಮ karnataka ರಾಜ್ಯದಲ್ಲಿ ಇರ್ಬೋದು, ಅಥವಾ mangalore ಸುತ್ತಮುತ್ತ ಈ ಆನ್ಲೈನ್ ವಂಚನೆ ಕೇಸ್ಗಳು ಹೆಚ್ಚಾಗ್ತಾ ಇದೆ, ಕೇಸ್ ಕೂಡ ಹೆಚ್ಚಾಗ್ತಾ ಇದೆ, ನೊಂದವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆದರೆ ನ್ಯಾಯ ಯಾವಾಗ ಸಿಗುತ್ತೆ ಎಂಬಂತಹ ಪ್ರಶ್ನೆ ಸದ್ಯಕ್ಕೆ ಇರುವಂಥದ್ದು. ಹೀಗಾಗಿ ಇಂತಹ ವಂಚನೆಯಿಂದ ಸಾರ್ವಜನಿಕರು ಜಾಗೃತರಾಗಿರಬೇಕು. ಯಾವುದೇ ಲಾಭದ ಆಸೆ ಮಾತುಗಳಿಗೆ ನೀವು ಮರಳಾಗಬೇಡಿ. ಹೂಡಿಕೆ ಮಾಡುವಾಗ ಪ್ರತಿ ಹಂತದಲ್ಲಿಯೂ ಪರಿಶೀಲನೆ ನಡೆಸಬೇಕು ಎಂಬಂತಹ ಕನಿಷ್ಠ ಜ್ಞಾನ ನಮ್ಮಲ್ಲಿ ಇರಬೇಕು. ಅದೇ ನಮ್ಮ ಸಲಹೆ. ಇದುವೇ ಈ ಹೊತ್ತಿನ ವಿಶೇಷ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.